ಒಂದು ದೀಪ ಸಾವಿರ ದೀಪಗಳನ್ನು ಹಚ್ಚಬಹುದು. ಆ ದೀಪದ ಹೆಸರು ಗುರು. ಕೈ ಹಿಡಿದು ಅಕ್ಷರ ಕಲಿಸಿದವರು, ಬದುಕಿಗೆ ದಾರಿ ತೋರಿಸಿದವರು. ಗುರುವಿನ ಶ್ರಮಕ್ಕೆ ಸಂಬಳವೇ ಸಾಲದು, ಅವರ ತ್ಯಾಗಕ್ಕೆ ಪದಗಳೇ ಕಡಿಮೆ. ಕತ್ತಲಲ್ಲೂ ಬೆಳಕು ತೋರಿಸುವ ಶಕ್ತಿ ಒಬ್ಬ ಗುರು ಮಾತ್ರ ಹೊಂದಿರುತ್ತಾನೆ. ಗುರುವಿನ ಬೆಳಕು ಇದು ಒಂದು ಕಥೆಯಲ್ಲ, ನಮ್ಮೆಲ್ಲರ ಬದುಕಿನ ಸತ್ಯ. ಶೀಘ್ರದಲ್ಲಿ ನಿಮ್ಮ ಮುಂದೆ ಗುರುವಿನ ಬೆಳಕು ಒಂದು ಹೃದಯ ಸ್ಪರ್ಶಿಸುವ ಕಿರುಚಿತ್ರ ನೋಡಿ. GSC Cine Production YouTube channel ಮತ್ತು ಇನ್ಸ್ಟಾಗ್ರಾಮ್ ಪೇಜ್. ಸಮಸ್ತ ಕರ್ನಾಟಕ ಜನತೆ ಗುರುವಿನ ಬೆಳಕು ಕಿರುಚಿತ್ರಕ್ಕೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ GSC cine production ವತಿಯಿಂದ ತಮ್ಮೆಲ್ಲರಿಗೂ.